ಸ್ನೇಹಿತರೆ, ಅದು ಸಾವಿರದ ಎಂಟುನೂರ ಐವತ್ತೇಳು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಗಿತ್ತು. ಆ ಕಿಚ್ಚು ಹೊತ್ತಿಕೊಳ್ಳೋಕೆ ಅನೇಕ ಕಾರಣಗಳಿದ್ವು. ಅದರಲ್ಲಿ ಪ್ರಮುಖ ಕಾರಣ ಏನಂದ್ರೆ, ಬ್ರಿಟಿಷ್ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದ ಭಾರತೀಯ ಸೈನಿಕರಿಗೆ ಕೊಟ್ಟಿದ್ದ ಬಂದೂಕುಗಳ ತೋಪುಗಳಿಗೆ ಹಸು ಹಾಗೂ ಹಂದಿಯ ಕೊಬ್ಬನ್ನ ಸವರಲಾಗಿತ್ತು. ಹಿಂದೂಗಳಿಗೆ ಹಸು ಪವಿತ್ರ ದೇವರ ರೂಪ, ಅದೇ ಮುಸ್ಲಿಮರಿಗೆ ಹಂದಿ ನಿಷಿದ್ಧ. ಇದೇ ಕಾರಣಕ್ಕೆ ಅಂದು ಸೈನಿಕರು ಕೆರಳಿದ್ರು, ಸಮರ ಸಾರಿದ್ರು. ಆದರೆ ಇಂದು ಏನಾಗ್ತಿದೆ ನೋಡಿ ಸ್ನೇಹಿತರೆ, ಹಸುವಿನ ಚರ್ಮ ಬಳಸಿ ತಯಾರಿಸಿದ ಬಾಲನ್ನ ಹಿಡ್ಕೊಂಡು ನಮ್ಮ ಭಾರತ ತಂಡ ಕ್ರಿಕೆಟ್ ಆಡ್ತಿದೆ. ಕ್ರಿಕೆಟ್ ಸಾಮ್ರಾಜ್ಯದ ಸಾಮ್ರಾಟನಾಗಿ ಬೆಳೆದು ನಿಂತಿದೆ. ಹಾಗಿದ್ರೆ ಏನಿದು ಹಸು ಹಾಗೂ ಕ್ರಿಕೆಟ್ ಬಾಲ್ನ ಸ್ಟೋರಿ? ಈಗ ಈ ವಿಚಾರ ಮುನ್ನೆಲೆಗೆ ಬಂದಿರೋದ್ಯಾಕೆ? ಹಸುವಿನ ಚರ್ಮದ ಅಂಶವಿರುವ ಬಾಲ್ನಲ್ಲಿ ಭಾರತ ಕ್ರಿಕೆಟ್ ಆಡ್ತಾ ಇರೋದು ಸರಿನಾ? ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಸಹ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇಂಗ್ಲೆಂಡ್ ಮತ್ತು ಭಾರತದ ನಡುವಿನ ಟೆಸ್ಟ್ ಸರಣಿಯಲ್ಲಿ ಬಳಸ್ತಾ ಇರುವ ಡ್ಯೂಕ್ ಚೆಂಡು ಅತ್ಯಂತ ಕಳಪೆಯಾಗಿದ್ದು ಬೇಗನೆ ಮೃದುವಾಗ್ತಾ ಇದೆ ಎಂಬ ಮಾತು ಸರಣಿ ಆರಂಭವಾದಾಗಿನಿಂದಲೂ ಕೇಳಿ ಬರ್ತಿದೆ. ಈ ವಿಚಾರವಾಗಿ ಮೈದಾನದಲ್ಲೇ ಮಾತನಾಡಿದ್ದೂ ಆಗಿದೆ, ಮೈದಾನದ ಹೊರಗೂ ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದೂ ಆಗಿದೆ. ಈ ಬಗ್ಗೆ ಸ್ವತಃ ಡ್ಯೂಕ್ ಚೆಂಡು ತಯಾರಕಾ ಕಂಪನಿಯಾದ ಬ್ರಿಟಿಷ್ ಬಾಲ್ಸ್ ಲಿಮಿಟೆಡ್ ಮಾಲೀಕರೇ ಮುತುವರ್ಜಿ ವಹಿಸಿಕೊಂಡು ತನಿಖೆ ನಡೆಸುವುದಾಗಿ ತಿಳಿಸಿದ್ರು. ಇದೀಗ ಅಚ್ಚರಿಯ ಸಂಗತಿ ಬಯಲಾಗಿದೆ. ಹಸುವಿನಿಂದ ಬರುವ ಚರ್ಮದ ಗುಣಮಟ್ಟದ ವ್ಯತ್ಯಾಸವೇ ಈ ಸಮಸ್ಯೆಗೆ ಕಾರಣ ಎಂದು ತಿಳಿದು ಬರ್ತಾ ಇದೆ. ಭಾರತೀಯ ಮೂಲದ ಹಾಗೂ ಬ್ರಿಟಿಷ್ ಬಾಲ್ಸ್ ಲಿಮಿಟೆಡ್ ಮಾಲೀಕರಾದ ದಿಲೀಪ್ ಜಜೋಡಿಯಾ ಅವರ ಪ್ರಕಾರ, ಅಬರ್ಡಿನ್ ಅಂಗಸ್ ಗುಂಪಿಗೆ ಸೇರಿದ ಅಂಗಸ್ ಎಂಬ ನಿರ್ದಿಷ್ಟ ತಳಿಯ ಹಸುಗಳ ಚರ್ಮ ಪೂರೈಕೆಯಲ್ಲಿ ಆಗಿರುವ ಕೊರತೆಯಿಂದಾಗಿ ಈ ಸಮಸ್ಯೆ ಉಂಟಾಗಿದೆ. ಈ ಹಿಂದೆ ನಮಗೆ ಬೇಕಾದಂತಹ ಗುಣಮಟ್ಟದ ಚರ್ಮ ಸಿಗ್ತಾ ಇತ್ತು, ಆದರೆ ಕರೋನಾ ಸಂಕಷ್ಟದ ಕಾಲದ ಬಳಿಕ ಈಗ ಅದು ಸಿಗ್ತಾ ಇಲ್ಲ ಅಂತ ಅವರು ಹೇಳಿಕೊಳ್ತಾ ಇದ್ದಾರೆ. ಈ ವಿಚಾರವಾಗಿ ದಿ ಟೆಲಿಗ್ರಾಫ್ಗೆ ಮಾತನಾಡಿರುವ ಅವರು, ಚರ್ಮದ ಗುಣಮಟ್ಟದ ಮೇಲೆ ಬಾಲ್ನ ಗುಣಮಟ್ಟ ಮತ್ತು ಬಾಳಿಕೆ ನಿರ್ಧಾರವಾಗಿರುತ್ತೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಚೆಂಡಿಗೆ ಅಗತ್ಯವಿರುವ ಉತ್ತಮ ಗುಣಮಟ್ಟದ ಚರ್ಮ ಸಿಗೋದು ಕಷ್ಟವಾಗಿದೆ ಅಂತ ದಿಲೀಪ್ ಜಜೋಡಿಯಾ ತಿಳಿಸಿದ್ದಾರೆ. ದನದ ಮಾಂಸದ ಉತ್ಪಾದನಾ ಘಟಕಗಳು ಮುಚ್ತಾ ಇರೋದೇ ಇದಕ್ಕೆ ಮುಖ್ಯ ಕಾರಣ ಅಂತಲೂ ಅವರು ಹೇಳ್ತಾ ಇದ್ದಾರೆ. ಒಂದು ನಿರ್ದಿಷ್ಟ ತಳಿಯ ಚರ್ಮವೇ ಬೇಕೆಂದು ಕೇಳುವ ಸ್ಥಿತಿಯಲ್ಲಿ ಈಗಿಲ್ಲ. ಚರ್ಮವನ್ನು ಸಂಸ್ಕರಿಸುವ ಘಟಕಗಳಿಗೆ ಬೇಕಾದ ದಪ್ಪದ ಚರ್ಮ ಸಿಕ್ಕರೆ ಅದೇ ದೊಡ್ಡ ವಿಷಯ.
ಇದೇ ಸಮಸ್ಯೆಯನ್ನ ನಾವು ಎದುರಿಸ್ತಾ ಇದ್ದೇವೆ ಅಂತ jajodia ಹೇಳಿದ್ದಾರೆ. ಜೊತೆಗೆ ಆಂಗಸ್ ಹಸುಗಳು ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ನ ಹುಲ್ಲುಗಾವಲುಗಳಲ್ಲಿ ಮೇಯ್ತವೆ. ಅವುಗಳ ಚರ್ಮದಿಂದ ತಯಾರಿಸಿದ ಚೆಂಡುಗಳು ಉತ್ತಮವಾಗಿರ್ತವೆ. ಆದರೆ ಈಗ ತಳಿ ಬದಲಾವಣೆ ಮತ್ತು ರಫ್ತು ಬೇಡಿಕೆಯಿಂದಾಗಿ ಅವುಗಳ ಚರ್ಮವನ್ನ ದೊಡ್ಡ ಪ್ರಮಾಣದಲ್ಲಿ ಪಡೆಯೋದು ಕಷ್ಟವಾಗಿದೆ. ಚರ್ಮದ ಗುಣಮಟ್ಟದಲ್ಲಿ ವ್ಯತ್ಯಾಸವಾಗ್ತಾ ಇರೋದನ್ನ ನಾವು ಗಮನಿಸಿದ್ದೇವೆ. ಯಾವುದೇ ಎರಡು ಹಸುಗಳು ಒಂದೇ ರೀತಿ ಇರೋದಿಲ್ಲ. ಹಾಗಾಗಿ ಎಲ್ಲ ಅಂಶಗಳನ್ನ ಪರಿಗಣಿಸಬೇಕಾಗುತ್ತೆ ಎಂದಿದ್ದಾರೆ. ಸ್ನೇಹಿತರೆ, ಇಲ್ಲಿಗೆ ಒಂದಂತೂ ಸ್ಪಷ್ಟ, ಡ್ಯೂಕ್ ಬಾಲ್ ತಯಾರಿಕೆಯಲ್ಲಿ ಹಸುವಿನ ಮಾಂಸದ ಬಳಕೆ ಆಗೇ ಆಗತ್ತೆ. ಬಾಲ್ನ ಗುಣಮಟ್ಟದ ಮೇಲೆಯೇ ಅದು ಪರಿಣಾಮ ಬೀರತ್ತೆ. ಇಂತಹ ಬಾಲ್ ಹಿಡಿದು ಭಾರತ ತಂಡ ಕ್ರಿಕೆಟ್ ಆಡಬೇಕಾ ಅನ್ನೋದು ಹಲವರ ವಾದ. ಬಂದೂಕುಗಳ ತೋಪುಗಳಿಗೆ ಹಸುವಿನ ಕೊಬ್ಬು ಸವರಲಾಗಿತ್ತು ಅನ್ನೋ ಕಾರಣಕ್ಕೆ ಬ್ರಿಟಿಷರ ವಿರುದ್ಧ ಯುದ್ಧವನ್ನೇ ಸಾರಲಾಗಿತ್ತು. ಆದ್ರೀಗ ಹಸುವಿನ ಚರ್ಮ ಬಳಸಿ ತಯಾರಿಸಿದ ಬಾಲ್ ಹಿಡಿದು ಆಟ ಆಡೋದು ಎಷ್ಟು ಸರಿ ಅನ್ನೋದು ಒಂದು ವರ್ಗದ ಪ್ರಶ್ನೆ. ಹಾಗೇನೆ ಇನ್ನೊಂದು ವರ್ಗದ ವಾದ ಏನಂದ್ರೆ, ಕ್ರೀಡೆಯಲ್ಲಿ ಇಂತಹ ಆಚರಣೆ ನಂಬಿಕೆಗಳನ್ನೆಲ್ಲ ಇಟ್ಕೋಬಾರ್ದು, ಕ್ರೀಡೆಯನ್ನ ಕೇವಲ ಕ್ರೀಡೆಯ ರೀತಿಯಲ್ಲಿಯೇ ನೋಡಬೇಕು. ಬಹಳ ಸಂಪ್ರದಾಯವಾದಿಗಳಾದ್ರೆ ಜಾಗತಿಕವಾಗಿ ನಾವು ಹಿಂದುಳಿಯಬೇಕಾಗುತ್ತೆ ಅನ್ನುವವರು ಇದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೆ ಏನನ್ಸತ್ತೆ? ಡ್ಯೂಕ್ ಬಾಲ್ನಲ್ಲಿ ಹಸುವಿನ ಚರ್ಮ ಬಳಸೋದು, ಅದನ್ನ ಹಿಡಿದು ನಮ್ಮ ಆಟಗಾರರು ಕ್ರಿಕೆಟ್ ಆಡೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.